This is VJ TV. Vastu and Jyotish. Vastu and Jyotish.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಕುಲಕರ್ಣಿ. Vaastu jyothi ಚಾನಲ್ಗೆ ಸ್ವಾಗತ. ಇನ್ನೇನು ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ಸೊ ಯಾವ ಯಾವ ರಾಶಿಗೆ ಯಾವ ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳುವಂಥ ಸಮಯ. ಖ್ಯಾತ ಜ್ಯೋತಿಷಿಗಳು ಮತ್ತು ಖ್ಯಾತ ವಾಸ್ತುತಜ್ಞರಾದಂತಹ ಬಾಲಸುಬ್ರಹ್ಮಣ್ಯ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಮೇಡಮ್.
ಗುರುಗಳೇ, ಇನ್ನೇನು ಹೊಸ ವರ್ಷ 2026 ಆಗಮಿಸ್ತಾ ಇದೆ. ಸೊ ಈ ವರ್ಷದಲ್ಲಿ ಯಾವ ಯಾವ ರಾಶಿಗಳಿಗೆ ಏನು ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಖಂಡಿತ ಮೇಡಮ್.
2026ರ ವೃಷಭ ರಾಶಿಯ ಫಲಾಫಲಗಳನ್ನು ತಿಳ್ಕೊಳ್ಳೋಣ ಬನ್ನಿ.
ಈಗ ನಮಗೆ ವೃಷಭ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ವೃಷಭ ರಾಶಿಯಲ್ಲಿ ಕೃತಿಕಾ, ರೋಹಿಣಿ, ಮೃಗಶಿರ ನಕ್ಷತ್ರದಲ್ಲಿ ಜನನ ಆಗಿರುತ್ತೆ. ಈಗ ಕೃತಿಕಾ ನಕ್ಷತ್ರದಲ್ಲಿ ಜನನ ಆದ್ರೆ ಅದು ರವಿ ದಶೆಯಲ್ಲಿ ಜನನ ಆಗಿರ್ತಾರೆ. ಎಜುಕೇಶನ್ ರವಿ ದಶೆಯಲ್ಲಿ ಮತ್ತೆ ಚಂದ್ರ ದಶೆಯಲ್ಲಿ ಅವ್ರದ್ದು ಎಜುಕೇಶನ್ ನಡೆದಿರುತ್ತೆ. ಈಗ ಕೆಲಸ ಕಾರ್ಯಗಳಿಗೆ ಅಂತ ತಗೊಂಡಾಗ ನಮಗೆ ಕುಜ ದಶೆ, ರಾಹು ದಶೆ ಅಥವಾ ಗುರು ದಶೆಯಲ್ಲಿ ಈಗ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ನಾವು ರೋಹಿಣಿ ನಕ್ಷತ್ರ ತಗೊಂಡ್ರೆ ಅದು ಚಂದ್ರ ನಕ್ಷತ್ರ ಆಗುತ್ತೆ. ಚಂದ್ರ ದಶೆಯಲ್ಲಿ ಜನನ ಆಗಿರುತ್ತೆ. ಚಂದ್ರ ದಶೆಯಲ್ಲಿ ವಿದ್ಯಾಭ್ಯಾಸ ಅಥವಾ ಕುಜ ದಶೆಯಲ್ಲಿ ವಿದ್ಯಾಭ್ಯಾಸ ನಡೀತಿರುತ್ತೆ. ರಾಹು, ಗುರು, ಶನಿ ದಶೆಗಳಲ್ಲಿ ಅವ್ರಿಗೆ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ. ಹಾಗೆ ನಾವು ಮೃಗಶಿರ ನಕ್ಷತ್ರ ತಗೊಂಡ್ರೆ ಅದು ಕುಜ ದಶೆ ಆಗುತ್ತೆ. ಅಂದ್ರೆ ಕುಜ ದಶೆಯಲ್ಲಿ ಜನನ ಆಗಿರ್ತಾರೆ ಮೃಗಶಿರ ನಕ್ಷತ್ರದವರು. ವೃಷಭ ಅಂದ್ರೆ ಕುಜ ದಶೆಯಲ್ಲಿ ಜನನ ಆದ್ರೆ ನಂತರ ರಾಹು ದಶೆಯಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ನಡೀತಾ ಇರುತ್ತೆ. ಅಥವಾ ಕೆಲಸ ಮಾಡ್ತಿರೋರಾದ್ರೆ ಗುರು ದಶೆ, ಶನಿ ದಶೆ ಅಥವಾ ಬುಧ ದಶೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂತ. ಸೊ ಓವರ್ ಆಲ್ ಈಗ ವೃಷಭ ರಾಶಿದು ಯಾವ ನಕ್ಷತ್ರದಲ್ಲಿ ಜನನ ಆಗಿರೋದು ಅಂತ ಗೊತ್ತಾದ್ಮೇಲೆ ನಂತರ ನಮಗೆ ಈಗ ಯಾವ್ಯಾವ ಗ್ರಹಗಳು ಅಂದ್ರೆ ಯಾವ್ಯಾವ ಪ್ಲಾನೆಟ್ಸ್ ಯಾವ್ಯಾವ ಪರಿಸರ ಅಂದ್ರೆ ರಾಶಿ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಮುಖ್ಯವಾಗಿ ನಾವು ಈಗ ವರ್ಷಫಲ ಆಗಿರೋದ್ರಿಂದ ಮುಖ್ಯವಾಗಿ ತಗೊಂತೀವಿ ಇವಾಗ ಗುರು. ಜೂನ್ ತನಕ ಗುರು 2 ಧನಭಾವ ಕುಟುಂಬ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಜೂನ್ ನಂತರ ಅದು ಮೂರನೇ ಮನೆ ಪರಾಕ್ರಮ ಭಾವಕ್ಕೆ ಗುರು ಯಾವಾಗ ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆಯೋ ಆಗ ಧನಭಾವ ಕುಟುಂಬ ಭಾವ ಆಗುತ್ತೆ ವೃಷಭ ರಾಶಿಯವರಿಗೆ. ಅದುವರೆಗೂ ನಿಮ್ಗೆ ಕುಟುಂಬದಲ್ಲಿ ಅಭಿವೃದ್ಧಿ ಆಗಲಿ, ಶುಭ ಕಾರ್ಯಗಳಾಗಲಿ, ವಧುವರ ಮ್ಯಾಚಿಂಗ್ ಅಂದ್ರೆ ವಿವಾಹ ಮ್ಯಾಚಿಂಗ್ ಮಾಡ್ತಾ ಇದ್ರೆ ಅದಕ್ಕೆ ತುಂಬಾ ಅನುಕೂಲಕರವಾಗಿದೆ. ಈಗ ಗುರು ನಮ್ಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ ಜೂನ್ ತನಕ, ನಂತರ ಅದು ಕರ್ಕಾಟಕ ರಾಶಿಗೆ ಹೋಗುತ್ತೆ. ಈಗ ನಾವು ವೃಷಭ ರಾಶಿಯವರಿಗೆ ಧನ ಮತ್ತೆ ಕುಟುಂಬ ಭಾವದಲ್ಲಿ ಜೂನ್ ತನಕ 2026 ಜೂನ್ ತನಕ ಸಂಚಾರ ಮಾಡ್ತಾ ಇರೋದ್ರಿಂದ ಶುಭ ಫಲಗಳೇನೇನು ಅಂದ್ರೆ ಧನ ಭಾವ, ಇನ್ಕಮ್ ಜನರೇಟ್ ಆಗೋದಕ್ಕೆ ಚೆನ್ನಾಗಿದೆ. ಕುಟುಂಬ ಅಭಿವೃದ್ಧಿ ಅಂದ್ರೆ ವಧುವರ ಅನ್ವೇಷಣೆಯಲ್ಲಿ ವಿವಾಹಕ್ಕೆ ಏನಾದ್ರು ಹುಡುಕ್ತಾ ಇದ್ರೆ ಮ್ಯಾಚಿಂಗ್ ಚೆನ್ನಾಗಿದೆ. ಶುಭ ಕಾರ್ಯಗಳಿಗೆ ಚೆನ್ನಾಗಿ ಉಪನಯನ ಆಗಿರ್ಬೋದು ಅಥವಾ ಗೃಹ ಪ್ರವೇಶ ಆಗಿರ್ಬೋದು, ಮನೆ ಕಟ್ತಾ ಇರ್ಬೋದು, ಯಾವುದೇ ರೀತಿ ಶುಭ ಫಲಗಳಿಗೆ ಧನಭಾವ ಅಥವಾ ಕುಟುಂಬದಲ್ಲಿ ಜೂನ್ ತನಕ ಚೆನ್ನಾಗಿದೆ. ಜೂನ್ ನಂತರ ಯಾವಾಗ ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಗೆ ಯಾವಾಗ ಗುರು ಸಂಚಾರ ಮಾಡುತ್ತೋ ಆಗ ಪ್ರಯತ್ನಗಳು ಗುರುಬಲ ಕಡಿಮೆ ಆಗುತ್ತೆ, ಪ್ರಯತ್ನಗಳು ಹೆಚ್ಚಾಗಿ ಮಾಡಬೇಕಾಗುತ್ತೆ. ಇದು ಗುರುವಿಂದ ಆದ್ರೆ ಇನ್ನು ಕರ್ಮಸ್ಥಾನದಲ್ಲಿ ರಾಹು ಸಂಚಾರ.
ಮತ್ತೆ 4 ಅಂದ್ರೆ ಮಾತೃಭಾವ ಆಗಿರ್ಬೋದು, ಸುಖಸ್ಥಾನ ಆಗಿರ್ಬೋದು, 4ನೇ ಭಾವದಲ್ಲಿ ಕೇತು ಸಂಚಾರ ಮಾಡ್ತಾ ಇರುತ್ತೆ. ಈಗ ಕುಂಭರಾಶಿ ಕರ್ಮಸ್ಥಾನದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಈಗ ಹೋದ ವರ್ಷನೂ ಕುಂಭರಾಶಿಯಲ್ಲೇ ಸಂಚಾರ ಮಾಡ್ತಾ ಇತ್ತು. ಈಗ 2026ರಲ್ಲಿ ಅಕ್ಟೋಬರ್ ನವೆಂಬರ್ ತನಕನೂ ಕುಂಭರಾಶಿಯಲ್ಲೇ ಸಂಚಾರ ಮಾಡ್ತಿರೋದು ರಾಹು ಆಗಿರೋದ್ರಿಂದ ಕೆಲಸದ ಮೇಲೆ ಸ್ವಲ್ಪ ಓಡಾಟ ಹೆಚ್ಚಾಗಿರ್ಬೋದು. ಯಾಕಂದ್ರೆ ಇವ್ ನೋಡಿ, ಯಾವ ಕರ್ಕಾಟಕ ರಾಶಿ ಮೇಲೆ ಹೋಗಿ ಶನಿ ಮೇಲೆ, ನಿಮ್ಗೆ ಶನಿ 11ನೇ ಭಾವದಲ್ಲಿದೆ, ಲಾಭ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಕೆಲಸಗಳಲ್ಲಿ ಲಾಭ ಹೆಚ್ಚಾಗುತ್ತೆ. ನಂತರ ನಮಗೆ ಕರ್ಕಾಟಕ ರಾಶಿಯಿಂದ ನಮಗೆ ಶನಿ ಮೇಲೆ ದೃಷ್ಟಿ ಬೀಳುತ್ತೆ. ಜೂನ್ ನಂತರ ನಮಗೆ ಕರ್ಕಾಟಕ ರಾಶಿಯಲ್ಲಿ ಗುರುಸ್ಥಿತನಾಗಿ ಯಾವಾಗ ಭಾಗ್ಯದ ದೃಷ್ಟಿ ಶನಿ ಮೇಲೆ ಬೀಳುತ್ತೋ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗೇ ಇರುತ್ತೆ. ಆದ್ರೆ ಪ್ರಯತ್ನಗಳು ಬೇಕು. ಯಾಕಂದ್ರೆ ವೃಷಭ ರಾಶಿಗೆ 3ನೇ ಮನೆ ಸಂಚಾರ ಆಗುತ್ತೆ, ಹಾಗಾಗಿ ಪ್ರಯತ್ನಗಳ ಅವಶ್ಯಕತೆ ಇದೆ. ಮತ್ತೆ 4ನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ಕೇತು ಶಾಂತಿ ಅಗತ್ಯ ಇದೆ. ಯಾಕಂದ್ರೆ 4ನೇ ಮನೆ ಯಾವಾಗ ಕೇತು ಸಂಚಾರ ಮಾಡುತ್ತೋ ಆವಾಗ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ಮತ್ತೆ ಮನೆಯಲ್ಲಿ ಏನಾದ್ರೂ ರಿನೋವೇಷನ್ ಮಾಡ್ಸೋದು ಅಥವಾ ವೆಹಿಕಲ್ ಪ್ರಾಬ್ಲಮ್ ಬರೋದು, ವೆಹಿಕಲ್ಗೋಸ್ಕರ ಖರ್ಚಾಗೋದು, ಈ ಸ್ಥಿತಿಗಳು ಮುಂದೆ 6 ತಿಂಗಳಿತ್ತು, ಇನ್ನೂ ಒಂದು ವರ್ಷ ಅಥವಾ ಅಕ್ಟೋಬರ್ ತನಕ ಕಂಟಿನ್ಯೂ ಆಗುವಂತ ಪರಿಸ್ಥಿತಿಗಳಿರುತ್ತೆ. ಇದು ರಾಹು ಕೇತು ಆಯ್ತು. ಇನ್ನು 11ರಲ್ಲಿ ಶನಿ ಯಾವಾಗ ಸಕ್ರಿಯವಾಗಿದೆಯೋ ನಿಮ್ಗೆ ಕೆಲಸ ಕಾರ್ಯಗಳಿಂದ ಲಾಭ ಚೆನ್ನಾಗಿದೆ. ಜೊತೆಗೆ ನೋಡಿ, ಗುರು ದೃಷ್ಟಿ ಯಾವಾಗ ಶನಿ ಮೇಲೆ ಬೀಳುತ್ತೋ ಆರೋಗ್ಯ ವೃದ್ಧಿಗೂ ಸಹಾಯ ಮಾಡುತ್ತೆ. ಇವಾಗ ಓವರ್ ಆಲ್ ಆಗಿ ತಗೊಂಡ್ರೆ ವೃಷಭ ರಾಶಿಗೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ನೋಡಿ, ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳು, ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯಲ್ಲಿ ಯಾವಾಗ ರವಿ ಮತ್ತೆ ಕುಜ, ಶುಕ್ರ ಇವರು ಸಂಚಾರ ಮಾಡ್ತಾರೋ ಆಗ ನಮಗೆ ಅದು ಕರ್ಮ ಅಂದ್ರೆ 10ನೇ ಮನೆ 11ನೇ ಮನೆ ಸಂಚಾರ ಆಗುತ್ತೆ. ಸೊ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಿಮ್ಗೆ ಏನಾರ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋದಾಗ್ಲಿ, ಅಥವಾ ಹೊಸ ನೂತನ ಕೆಲಸ ಹುಡುಕ್ತಾ ಇದ್ದೀರಾ ಅನ್ಕೊಳ್ಳಿ, ಅದು ನಿಮ್ಗೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಸದಾವಕಾಶ ಆಗುತ್ತೆ. ಅವಾಗ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಖಂಡಿತ ಆಗುತ್ತೆ. ಜೊತೆಗೆ ಯಾವಾಗ ನಮ್ಗೆ ಶುಕ್ರ 11ನೇ ಮನೇಲಿ ಇದೆಯೋ ಮನೆ ಗೃಹ ಪ್ರವೇಶ ಅಥವಾ ಹೊಸ ವಾಹನ ಖರೀದಿಸುವ ಭಾಗ್ಯ ಇದೆಲ್ಲ ನಿಮ್ಗೆ ಮಾರ್ಚ್ ಏಪ್ರಿಲ್ ಅಲ್ಲಿ ಸಿಗುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ, ವೃಷಭ ರಾಶಿ ವಿದ್ಯಾರ್ಥಿಗಳು ತಗೊಂಡ್ರೆ 3ನೇ ಮನೆಯಲ್ಲಿ ಇರೋದ್ರಿಂದ ನೋಡಿ, ಹೈಸ್ಕೂಲ್ ಓದ್ತಾ ಇದ್ದೀರಾ, ಅವ್ರಿಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಹೈಯರ್ ಎಜುಕೇಶನ್ ಕಾಲೇಜ್ ಓದೋರಿಗೆ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕು. ಯಾಕಂದ್ರೆ ನಿಮ್ಗೆ ವೃಷಭ ರಾಶಿಯವರಿಗೆ 4ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಅದು ಸ್ವಲ್ಪ ನಿಧಾನ ಮಾಡುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ಕೇತುಗೆ ಪರಿಹಾರ ಅಗತ್ಯ. ನೋಡಿ, ಜುಲೈ ಮತ್ತೆ ಆಗಸ್ಟ್ ತಿಂಗಳಲ್ಲಿ ಯಾವಾಗ ನಮಗೆ ರವಿ ಮತ್ತೆ ಶುಕ್ರ ಬುಧ ಎಲ್ಲ 3ನೇ ಮನೆ ಸಂಚಾರ ಮಾಡುತ್ತೋ ಆಗ ನಿಮ್ಗೆ ವಾಹನ ಖರೀದಿಗಾಗ್ಲಿ ಅಥವಾ ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ಮೇಲಧಿಕಾರಿಯಿಂದ ಮೆಚ್ಚುಗೆ ಅಥವಾ ಹೊಸ ಕೆಲಸ ಹುಡುಕ್ತಾ ಇದ್ದೀರಾ, ಅವಾಗ ಕೂಡ ನಿಮ್ಗೆ ಜುಲೈ ಮತ್ತೆ ಆಗಸ್ಟ್ ತಿಂಗಳಲ್ಲಿ ರವಿಯಿಂದ ಮತ್ತೆ ಬುಧ ಶುಕ್ರನಿಂದ ಅನುಕೂಲಗಳು ಚೆನ್ನಾಗೇ ಇದೆ. ಸೊ ನಮ್ಗೆ ಈಗ ಏಪ್ರಿಲ್, ಮಾರ್ಚ್ ಏಪ್ರಿಲ್ ಮತ್ತೆ ಜುಲೈ ಆಗಸ್ಟ್ ಈ 2026ರಲ್ಲಿ ವೃಷಭ ರಾಶಿಯವರಿಗೆ ಚೆನ್ನಾಗಿರೋ ತಿಂಗಳು ಅಂತ ಹೇಳ್ಬೋದು. ಓವರ್ ಆಲ್ ಆಗಿ ತಗೊಂಡಾಗ ವೃಷಭ ರಾಶಿಯವರಿಗೆ ಮೊದಲನೇ 6 ತಿಂಗಳು ತುಂಬಾ ಚೆನ್ನಾಗಿದೆ. ನಂತರ 6ನೇ ತಿಂಗಳಲ್ಲಿ ನೋಡಿ, 4ನೇ ಮನೆ ಕೇತು ಸಂಚಾರ ಆಗ್ತಿದೆ, ಅದು ಸ್ವಲ್ಪ ನಿಧಾನ ಮಾಡ್ಬೋದು. ತಾಯಿ ಆರೋಗ್ಯದ ಕಡೆ ಗಮನ ಹರಿಸಬೇಕಾಗುತ್ತೆ. ವಾಹನ ರಿಪೇರಿ ಆಗೋದಾಗ್ಲಿ ಅಥವಾ ಮನೆಯಲ್ಲಿ ಏನಾದ್ರೂ ಪ್ಲಂಬಿಂಗ್ ಕೆಲಸಗಳು ಜಾಸ್ತಿ ಹೆಚ್ಚಾಗೋದು, ಪ್ಲಂಬಿಂಗ್ ಎಲೆಕ್ಟ್ರಿಕಲ್ ಈ ತರ ರಿಪೇರಿ ಕೆಲಸಗಳು ಹೆಚ್ಚಾಗೋದು. ಕೆಲಸದಲ್ಲಿ ರಾಹು ಇರೋದ್ರಿಂದ ಇಷ್ಟು ದಿವಸ ಗುರು ದೃಷ್ಟಿ ಇತ್ತು, ಜೂನ್ ನಂತರ ಗುರು ದೃಷ್ಟಿ ಇರಲ್ಲ. ಕೆಲಸದ ಮೇಲೆ ಬದಲಾವಣೆ ಆಗೋದಾಗ್ಲಿ ಟ್ರಾನ್ಸ್ಫರ್ ಆಗೋದಾಗ್ಲಿ ಚಾನ್ಸಸ್ ಹೆಚ್ಚಾಗುತ್ತೆ.
ಗುರುಗಳೇ, ವೃಷಭ ರಾಶಿಯವರಿಗೆ ಜೂನ್ ತಿಂಗಳಾದ್ಮೇಲೆ ಗುರುಬಲ ಇರಲ್ಲ ಅಂತ ಹೇಳಿದ್ರಿ. ಸೊ ಅವ್ರಿಗೆ ಏನೇನು ಪರಿಹಾರಗಳನ್ನ ಸೂಚಿಸ್ತೀರಾ?
ನೋಡಿ, ಈಗ ನಮಗೆ ಗುರು ಬಲ ಇಲ್ಲ ಅಂದ್ರೂ ಕೂಡ ಗುರು ಉಚ್ಚ ಸ್ಥಿತಿಗೆ ಹೋಗ್ತಾ ಇದೆ ಜೂನ್ ನಂತರ. ಮೂರನೇ ಮನೆಯಲ್ಲಿ ಉಚ್ಚ ಸ್ಥಿತಿ ಇದ್ದಾಗ ಅಣ್ಣ ತಮ್ಮಂದಿರಿಂದ ಲಾಭ ಸಿಗುವಂತ ಚಾನ್ಸ್ ಇರುತ್ತೆ. ಇವ್ರದ್ದು ಕಮ್ಯುನಿಕೇಶನ್ ಅಲ್ಲಿ, ಸ್ಕಿಲ್ ಅಲ್ಲಿ ಡೆವಲಪ್ಮೆಂಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಗುರು ಬಲ ಇಲ್ಲ ಅಂತ ವೃಷಭ ರಾಶಿಯವರು ಏನು ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆದ್ರೆ ನಾಲ್ಕನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೇತುಗೆ ಪರಿಹಾರ ಅಗತ್ಯ. ಇವಾಗ ಕೇತುಗೆ ಗಣೇಶನ ಆರಾಧನೆ ಮಾಡೋದಾಗ್ಲಿ, ಅಥವಾ ಬೀದಿ ನಾಯಿಗೆ ಊಟ ಹಾಕೋದಾಗ್ಲಿ, ಅಥವಾ ದಿನನಿತ್ಯ ನೀವು ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳನ್ನ ಒಂದು 21 ಬಾರಿ ಹೇಳೋದು, ಅಥವಾ ಗಣೇಶನ ಅಷ್ಟೋತ್ತರಗಳು ಹೇಳೋದ್ರಿಂದ ಕೂಡ, ಅಥವಾ ನೀವು ಮೂಲಂಗಿನ ದಾನ ಕೊಡೋದು, ಅಥವಾ ಈಗ ಚಳಿಗಾಲ ನೋಡಿ ಈ ರಗ್ಗನ್ನ ಬಡ ಬಾಂಧವರಿಗೆ ದಾನ ಕೊಡೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ.
ದ್ವಾದಶ ರಾಶಿಗಳ ಫಲಾಫಲಗಳು ಹಾಗೂ ಪರಿಹಾರಗಳ ಬಗ್ಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಬರ್ತಕ್ಕಂತಹ ನಂಬರನ್ನು ಸಂಪರ್ಕಿಸಿ. ಧನ್ಯವಾದಗಳು.